ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಕೋರ್ಟಿಗೆ ಬಂದಿದ್ದಾಯ್ತು. ಹಾಗಿದ್ರೆ ಕೋರ್ಟಿಗೆ ಬಂದಂಥ ಭಾರ್ಗವಿ ಸಿಡಿದಿದ್ದದ್ದು ಯಾಕೆ? ಇದರ ನಡುವೆ ಜೆ.ಪಿ ಪಾಟೀಲ್ ಮನೆಗೆ ನುಗ್ಗೇ ಬಿಟ್ಲು ಭಾರ್ಗವಿ. ಅಲ್ಲೇ ನಿಜವಾಗ್ಲೂ ಜೆ.ಪಿ ಪಾಟೀಲ್ ಚಿತ್ರ ಚಿತ್ರ ಗೊಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲ ನಿಜವಾಗ್ಲೂ ಕೂಡ ಭಾರ್ಗವಿ ತನ್ನ ತಾಯಿ ಹೇಳಿದ ಮಾತು ನಿಜ ಅನ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ದೇವಸ್ಥಾನಕ್ಕೆ ಹೋಗಿ ಪಾತ್ರೆ ತೊಳೆದು ಈ ರೀತಿ ಕೈ ಆಗಿದೆ ಅಂತ ಪಾಪ ಗೊತ್ತಾಗಲಿಲ್ಲ ಆಕೆಗೆ. ನನ್ನಮ್ಮ ಜೆ.ಪಿ ಪಾಟೀಲ್ ಮನೆಗೆ ಹೋಗ್ತಿದ್ದಾರೆ, ಜೆ.ಪಿ ಪಾಟೀಲ್ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ. ಬಟ್ ಇಲ್ಲಿ ಆ ಒಂದು ವಿಷಯ ಗೊತ್ತಾದರೆ ಏನಾಗ್ಬೋದು ಭಾರ್ಗವಿದು? ಖಂಡಿತ ಆದರೆ ಗೊತ್ತಾಗಲೇಬಾರ್ದು ಅಂತ ಅನ್ನಪೂರ್ಣ ಅವರು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಕಲ್ಪನಾಗೂ ಕೂಡ ಈ ವಿಷಯ ಹೇಳಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಭಾರ್ಗವಿಗೆ ವಿಷಯ ಗೊತ್ತಾಗೋ ಚಾನ್ಸೇ ಇಲ್ಲ. ಇಲ್ಲಿ ಅನ್ನಪೂರ್ಣವರು ಆಲ್ರೆಡಿ ಮತ್ತೆ ಜೆ.ಪಿ ಪಾಟೀಲ್ ಮನೆಗೆ ಬಂದಿದ್ದಾರೆ. ಜೆ.ಪಿ ಪಾಟೀಲ್ ಮನೆಗೆ ಬರ್ತಿದ್ದಾಗೆ ಅರ್ಜುನ್ ಅಂತೂ ಅವರ ಕೈಯಿಂದ ಕಾಫಿ ಕೊಡ್ತಿದ್ದೆ, ಸೂಪರ್ಬ್ ಆಗಿದೆ ಅಂತ ಹೇಳಿ ತನ್ನ ಚಿಕ್ಕಿಗೆ ಹೇಳ್ತಿದ್ದಾರೆ. ರುದ್ರ ಚಿಕ್ಕಿ ಬಂದು ಕಾಫಿ ಕೊಟ್ಟಿರ್ತಾರೆ. ಇದನ್ನು ನೀವು ಮಾಡಿದ ಅಂದಾಗ ನಾನು ಮಾಡಿದಲ್ಲ, ಈ ಮನೆಗೆ ಬಂದಂಥ ಹೊಸ ಕೆಲಸದವ್ರು ಮಾಡಿದ್ದು ಅಂತ ಹೇಳ್ತಾರೆ. ಹೌದಾ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಖಂಡಿತವಾಗ್ಲೂ ನಾನು ಅವರನ್ನು ನೋಡಬೇಕು, ಮಾತಾಡಿ thanks ಹೇಳ್ಬೇಕು ಅಂದಾಗ, ಇಲ್ಲ ಇವನೇನಾದರೂ ಹೋದರೆ ಖಂಡಿತ ಅವರನ್ನು ಇಲ್ಲಿ ಬಿಡಿಸಿ ಮನೆಗೆ ವಾಪಸ್ ಕಳಿಸ್ತಾನ, ಇಲ್ಲ ಅಪ್ಪ ಅಂದರೆ ಏನೇ ಮಾಡಿದ್ರು ನನ್ನಪ್ಪ ಅಂತ ದೈವ ರೀತಿ ಕಾಣೋತಕ್ಕಂಥ ಇವನು ಖಂಡಿತ ಸುಮ್ಮನಾಗ್ತಾನೆ, ಬೇಡ ಇವನು ಹೋಗಿ ಮಾತನಾಡೋದು ಅಂತ ರುದ್ರ ಅಂದ್ಕೊಂಡಿದ್ದೆ. ಇವ್ರು ಸ್ವಲ್ಪ ಕೆಲಸ ಮಾಡ್ತಿದ್ದಾರೆ, ಹಾಗಾಗಿ ನೀನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅನ್ಸುತ್ತೆ, ಆಮೇಲೆ ಮಾತಾಡುವಂತೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಅರ್ಜುನ ಒಳಗಡೆ ಹೋಗ್ತಾರೆ. ನಂತರ ಇಲ್ಲಿ ಜೆ.ಪಿ ಪಾಟೀಲ್ ಮನೆಯಲ್ಲಿ ಪಾಪ ಒಂದಲ್ಲ ಒಂದು ಒಂದಲ್ಲ ಒಂದು ಕೆಲಸ ಮಾಡ್ತಾನೆ ಇದ್ದಾರೆ ಅನ್ನಪೂರ್ಣ ಅವರು. ಇದನ್ನು ನೋಡಿದ ಸಾಕ್ಷಿ ಅವರು ಇವಳಿಗೆ ನಮ್ಮ ಮನೇಲಿ ಕೆಲಸ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ. ಆದರೆ ಏನಪ್ಪ ಇದು, ಇಷ್ಟು ಸುಲಭವಾಗಿ ಎಲ್ಲ ಕೆಲಸ ಮಾಡಿಬಿಡ್ತಿದ್ದಾಳಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಇವಳು ಆರಾಮಾಗಿ ಕೆಲಸ ಮುಗಿಸ್ಬಾರ್ದು ಅಂತ ಹೇಳಿ ಸಾಕ್ಷಿ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಸಾಕ್ಷಿ ಅವರು ಬೇಕು ಬೇಕು ಅಂತಾನೆ ತನ್ನ ಕಪ್ಪಲ್ಲಿರ್ತಕ್ಕಂಥ ಕಾಫಿಯನ್ನು ಕೆಳಗಡೆ ಚೆಲ್ತಾರೆ. ನಂತರ ಅಲ್ಲಿಗೆ ಅನ್ನಪೂರ್ಣ ಅವ್ರನ್ನ ಕರೆದಿದ್ದೆ, ನೋಡು ಕೆಳಗಡೆ ಚೆಲ್ಲಿ ಹೋಯ್ತು, ಕ್ಲೀನ್ ಮಾಡಿಬಿಡು ಅಂತಾರೆ. ಗೊತ್ತಿಲ್ದಾಗೆ ಚೆಲ್ಲಿ ಹೋಯ್ತು ಅಂತ, ಈಗ ತಾನೇ ಕ್ಲೀನ್ ಮಾಡಿದ್ದೆ ಮೇಡಮ್ ಅಂತ ಹೇಳಿದಾಗ, ಹಾಗಿದ್ರೆ ನಾನೇ ಬೇಕು ಅಂತ ಚೆಲ್ಲಿದ್ದೀನಿ ಅಂತ ಮಾತನಾಡ್ತಿದ್ಯಾ ಅಂತ ಜೋರು ಮಾಡ್ತಾರೆ ಸಾಕ್ಷಿಯವರು. ತದನಂತರ ಸರಿ ಆಯಿತು ಅಂತ ಹೇಳಿ ಕ್ಲೀನ್ ಮಾಡ್ತಿರ್ತಾರೆ ಅನ್ನಪೂರ್ಣ. ಇದ್ರ ನಡುವೆ ಮೇಲಿಂದ ಬಂದಿದ್ದೆ ಅರ್ಜುನ್ನ ನೋಡೇ ಬಿಟ್ರು ಅಂದ್ಕೊಂಡ್ರೆ ಮತ್ತೊಮ್ಮೆ ಕೂಡ ಅವರ ಮುಖ ಅರ್ಜುನ್ಗೆ ಕಾಣಿಸೋದಿಲ್ಲ. ನಂತರ ಅವರು ಕೂಡ ಹೋಗ್ಬಿಡ್ತಾರೆ. ಇದ್ದ ಕಡೆ ಭಾರ್ಗವಿಗೆ ಸಂಧ್ಯಾ ಕಾಲ್ ಮಾಡಿದಾಳೆ. ಸಂಧ್ಯಾ ಕಾಲ್ ಮಾಡಿದ್ದೆ, ಏನು ಮಾಡ್ತಿದ್ಯಾ ಸಂಧ್ಯಾ ಅಂತ ಹೇಳಿದಾಗ, ಅಕ್ಕ ಮೊದಲು ನೀವು ಹೇಗಿದ್ದಾರೆ, ಅಪ್ಪ ಹೇಗಿದ್ದಾರೆ ಅಂತ ಹೇಳಿ ಅಂದಾಗ, ಅಪ್ಪ ನಿಜವಾಗ್ಲೂ ಹಾಗೆ ಇದ್ದಾರೆ ಅಂತ ಹೇಳ್ತಾರೆ. ಮೊದಲು ನೀನು ಬಂದ್ಬಿಡು ಸಂಧ್ಯಾ, ಕೋರ್ಟಲ್ಲಿ ಕೇಸ್ ನಡೆಸ್ಬೇಕಾಗಿದೆ ಅಂದಾಗ, ಏನಕ್ಕ ಮಾತಾಡ್ತಿದ್ರ, ದಯವಿಟ್ಟು ಬೇಡ, ನನ್ನ ಮರ್ಯಾದೆ ಆಲ್ರೆಡಿ ಹೋಗಿದೆ, ಹೋಗಿರೋ ಮರ್ಯಾದೆ ಅಂತೂ ಖಂಡಿತ ವಾಪಸ್ ಬರುವುದಿಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ನಿಮ್ಮ ಮಾತು ಕೇಳಿದ್ರೆ ಹಾಗೆ ಮನಸ್ಸು ಚೇಂಜ್ ಆಗಿಬಿಡುತ್ತೆ. ಅದೇ ಕಾರಣಕ್ಕೆ ನೀವು ಎಷ್ಟು ಸತಿ ಕಾಲ್ ಮಾಡಿದ್ರು ಕೂಡ ನಾನು ಕಾಲ್ ಪಿಕ್ ಮಾಡಲಿಲ್ಲ. ಆದರೆ ಅಪ್ಪಂಗೆ ಏನಾಗಿದೆ, ಹೇಗಿದ್ದಾರೆ ಅಂತ ತಿಳ್ಕೊಬೇಕಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದೆ. ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನನ್ನಿಂದ ಅಪ್ಪಂಗೆ ಅಷ್ಟೆಲ್ಲ ಆದಮೇಲೂ ಅದನ್ನು ನೋಡಿಕೊಂಡು ನನ್ನ ಕೇಸ್ ನಡೆಸೋ ಅಷ್ಟು ನನಗೆ ಮನಸ್ಥಿತಿ ಇಲ್ಲ ಅಕ್ಕ, ದಯವಿಟ್ಟು ಈ ಕೇಸ್ನ ಇಲ್ಲಿಗೆ ಬಿಟ್ಬಿಡಿ ಅಂತಿದ್ದಾರೆ. ಏನು ಮಾತಾಡ್ತಿದ್ಯಾ ಸಂಧ್ಯಾ ನೀನು? ಖಂಡಿತವಾಗ್ಲೂ ಅಪ್ಪಂಗೆ ನಾನು ಟ್ರೀಟ್ಮೆಂಟ್ ಕೊಡಿಸೇ ಕೊಡಿಸ್ತೀನಿ, ಇನ್ನು ಸ್ವಲ್ಪ ದಿನ ಟ್ರೀಟ್ಮೆಂಟ್ ಶುರು ಆಗುತ್ತೆ. ಹಾಗಂತ ಮಾತ್ರಕ್ಕೆ ಕೇಸ್ನ ಮಧ್ಯಕ್ಕೆ ನಿಲ್ಲಿಸೋದು ಹೇಗೆ? ಇಷ್ಟು ದೂರ ಬಂದಿದ್ದೀವಿ, ಖಂಡಿತ ನಿನಗೆ ನ್ಯಾಯ ಸಿಗಲೇಬೇಕು ಅಂತ ಭಾರ್ಗವಿ ಹೇಳ್ತಿದ್ರೆ, ದಯವಿಟ್ಟು ಅಕ್ಕ, ದಯವಿಟ್ಟು ನನಗೆ ಫೋರ್ಸ್ ಮಾಡಬೇಡಿ ಪ್ಲೀಸ್. ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಕೇಸನ್ನು ನಡೆಸೋದಿಲ್ಲ. ನನಗೆ ಇನ್ನು ನೀವು ಟೈಮ್ ಕೊಡೋದು, ನನ್ನ ಬಗ್ಗೆ ಯೋಚನೆ ಮಾಡೋದನ್ನು ನೀವು ಬಿಟ್ಟು ನಿಮ್ಮ ಕುಟುಂಬದ ಬಗ್ಗೆ ಯೋಚನೆ ಮಾಡಿ, ಅಪ್ಪವ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿ ಸಂಧ್ಯಾ ಕಾಲ್ ಕಟ್ ಮಾಡಿಬಿಡ್ತಾರೆ. ತದನಂತರ ಇತ್ತ ಕಡೆ ಅನ್ನಪೂರ್ಣ ಅವರು ನೆಲನ ಕ್ಲೀನ್ ಮಾಡಬೇಕಿದ್ರೆ ಅಲ್ಲಿಗೆ ನಿರ್ಮಲಾ ಪಾಟೀಲ್ ಬರ್ತಾರೆ. ನಿರ್ಮಲಾ ಪಾಟೀಲ್ ಒಂದಷ್ಟು ಡೈಮಂಡ್ ಗೋಲ್ಡ್ ಜ್ಯುವೆಲರೀಸ್ನ ಹಾಕೊಂಡು ಬಂದಿದೆ. ಎಷ್ಟು ಚೆನ್ನಾಗಿದೆ ಅಕ್ಕ, ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ತಿದ್ರೆ, ಹೌದು, ಕೆಲವೊಬ್ಬರಿಗೆ ಹಾಕೊಳ್ಳೋ ಯೋಗ್ಯತೆ ಕೂಡ ಇರೋದಿಲ್ಲ, ಒಂದು ಚಿಕ್ಕದ್ದು ಕೂಡ ಯೋಗ್ಯತೆ ಇರೋದಿಲ್ಲ ಅವ್ರಿಗೆ ಹಾಕೊಳ್ಳಿಕ್ಕೆ. ಆದರೂ ಕೂಡ ಒಣಜುಂಬಕ್ಕೇನೂ ಕಡಿಮೆ ಇರೋದಿಲ್ಲ. ಪಾಪ ಹೊಟ್ಟೆ ಉರ್ಕೋತಾ ಇರ್ತಾರೆ ನಮಗಿಂತ ಕೆಳಗಿರೋರು ನಾವು ಹಾಕಿದ್ದನ್ನ ನೋಡಿ ಅಂತ ನಿರ್ಮಲಾ ಪಾಟೀಲ್ ಹೇಳ್ತಿದ್ದಾಗ ಇತ್ತ ಕಡೆ ಅನ್ನಪೂರ್ಣವರು ಕ್ಲೀನ್ ಮಾಡ್ತಿರ್ತಾರೆ. ನಂತರ ಇಲ್ಲಿ ಯಾಕೆ ಉರ್ಕೋತಾ ಇದ್ಯಾ ಅಂತ ಹೇಳಿ ಅನ್ನಪೂರ್ಣ ಅವ್ರನ್ನ ಸಾಕ್ಷಿಯವರು ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಪ್ಪ, ನಾನು ಏನೂ ಇಲ್ಲ, ನಾನು ಯಾಕೆ ಹೊಟ್ಟೆ ಕಿಚ್ಚು ಪಡಲಿ ಅಂತಂದರೆ ನಿನಗೆ ಹೊಟ್ಟೆ ಹುರಿದೋಗ್ತದೆ. ನಾನು ನಿನ್ನನ್ನು ಕೀಳು ಮಾಡಬೇಕು, ನಿನ್ನನ್ನು ಕೆಳಮಟ್ಟದಲ್ಲಿ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಹೇಳಿದ್ದಲ್ಲ. ನಿನಗೆ ನಾವೇನು ನೀನೇನು, ನಮ್ಮಿಬ್ಬರ ನಡುವೆ ಡಿಫ್ರೆನ್ಸ್ ಇದೆ ಅಲ್ವಾ, ಆ ಡಿಫ್ರೆನ್ಸ್ ಏನು ಅನ್ನೋದು ಗೊತ್ತಾಗಬೇಕಾಗಿತ್ತು. ಅದೇ ಕಾರಣಕ್ಕೋಸ್ಕರನೇ ಇಷ್ಟೆಲ್ಲ ಮಾತನಾಡಿದ್ದು. ನೋಡು, ನನ್ನ ಗಂಡನ ವಿರುದ್ಧನೇ ನೀನು ಸಂಚು ಮಾಡ್ತಿದ್ಯಾ, ನಿನ್ನ ಮಗಳನ್ನ ನನ್ನ ಗಂಡನ ವಿರುದ್ಧ ಬಿಟ್ಟಿದ್ಯಾ, ನನ್ನ ಗಂಡಂಗೆ ಅಷ್ಟೆಲ್ಲ ಅವಮಾನ ಆಗ್ತದೆ, ಅದನ್ನ ನೋಡ್ಕೊಂಡು ನಾವು ಸುಮ್ಮನೆ ಇರ್ತೀವಿ ಅಂತ ಅನ್ಕೊಂಡಿದ್ಯಾ? ಖಂಡಿತ ಇಲ್ವಾ. ಒಂದು ತಿಳ್ಕೊ, ನೀನು ಕೂಡ ಲಾಯರ್ ಅಂತಿ, ಆದರೆ ನಾನು ಕೂಡ ಲಾಯರ್ ಅಂತೆ. ನಿನ್ನ ಗಂಡಂಗೆ ಕೆಲಸ ಇಲ್ಲದೆ ಮನೇಲಿದ್ದಾನೆ, ಆದರೆ ನನ್ನ ಗಂಡ ಕೋರ್ಟಿಗೆ ಹೋದರೆ ಸಾಕು, ಗೆಲುವು ಅನ್ನೋದನ್ನು ತನ್ನ ತೆಕ್ಕೆಗೆ ಹಾಕೋತಾರೆ ಅಂತ ನಿರ್ಮಲಾ ಪಾಟೀಲ್ ಹೇಳ್ತಿದ್ದಾರೆ. ಇಷ್ಟೇ ವ್ಯತ್ಯಾಸ ನಿನ್ನ ಗಂಡಂಗು ನನ್ನ ಗಂಡಂಗು ಅಂತ ಹೇಳಿ ನಿರ್ಮಲಾ ಪಾಟೀಲ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಅನ್ನಪೂರ್ಣ ಅವ್ರಿಗೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ನಂತರ ರುದ್ರ ಅವರು ಬಂದಿದ್ದೆ, ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಜೊತೆ ನಾನಿದ್ದೀನಿ, ಜೊತೆಗೆ ತುಂಬ ಆಯಾಸ ಆಗಿರುತ್ತೆ, ತಗೊಳ್ಳಿ ಜ್ಯೂಸ್ ಕುಡೀರಿ ಅಂತ ಕೊಡ್ತಿದ್ದಾರೆ. ನನಗೇನು ಕೂಡ ಬೇಡ ಅಂತ ಹೇಳಿ ಹೇಳ್ತಾರೆ. ಈ ಮನೇಲಿ ನಾನು ಕೆಲಸ ಮಾಡೋಕೆ ಬಂದಿದ್ದೀನಿ, ನನ್ನ ಗಂಡನ ಹುಷಾರಿಗೆ ದುಡ್ಡನ್ನು ಹೊಂದಿಸ್ಬೇಕಾಗದ, ಅದೇ ಕಾರಣಕ್ಕೋಸ್ಕರ ಬಂದಿದ್ದು. ಆದರೆ ಈ ಮನೇಲಿ ಒಂದು ತೊಟ್ಟು ನೀರನ್ನು ಕೂಡ ನಾನು ಕುಡಿಯೋದಿಲ್ಲ ಅಂತ ಹೇಳಿ ಹೇಳ್ತಾರೆ ಅನ್ನಪೂರ್ಣ. ಇದರಿಂದಾಗಿ ರುದ್ರ ಅವ್ರ ಮನಸ್ಸಿಗೆ ಬೇಜಾರಾಗತ್ತೆ. ನೀವು ಹೊರಗಡೆಯಿಂದ ಬಂದು ಅನುಭವಿಸ್ತಿದ್ದೀರಾ, ಬಟ್ ನನ್ನ ಮನೆ ಒಳಗಡೆನೆ ಇದ್ಕೊಂಡು ಅನುಭವಿಸ್ತಿದ್ದೀನಿ. ನನ್ನದು ಬೇರೆ ಅಲ್ಲ, ನಿಮ್ಮದು ಕೂಡ ಬೇರೆ ಅಲ್ಲ. ನಿಮ್ಮ ಮಗಳೇ ನಿಮಗೆ ಇಷ್ಟೆಲ್ಲ ಅವಮಾನ ಮಾಡ್ತಿದ್ದಾಳೆ. ನಿಜವಾಗ್ಲೂ ಆ ಸಂಕಟ ಎಷ್ಟು ಅನ್ನೋದು ನನಗೆ ಗೊತ್ತಿದೆ, ಯಾಕಂದರೆ ನನ್ನ ಮಗಳು ಕೂಡ ಅದನ್ನೇ ಮಾಡ್ತಿದ್ದಾಳೆ ಅಂತ ಹೇಳ್ತಿರ್ತಾರೆ. ಜ್ಯೂಸ್ ತಗೊಳ್ಳಿ ಅಂತದಾಗೆ ಸಾಕ್ಷಿ ಅಲ್ಲಿಗೆ ಬರ್ತಾರೆ. ಏನು ಜ್ಯೂಸ್ ಕುಡಿತಾ ಇದೆಯಾ ನೀನು? ಯಾರು ನಿನಗೆ ಜ್ಯೂಸ್ ಕುಡಿಯೋಕೆ ಪರ್ಮಿಷನ್ ಕೊಟ್ಟಿದ್ದು ಅಂತಕ? ಇಲ್ಲ ಮೇಡಮ್, ನಾನು ಏನೂ ತೊಗೊಂಡಿಲ್ಲ ಅಂತ ಅನ್ನಪೂರ್ಣ ಹೇಳ್ತಾರೆ. ಏನು ನೀನು ಈ ಕೆಲಸದವ್ರಿಗೆ ಸಹಾಯ ಮಾಡಬೇಕು ಅಂದ್ಕೊಂಡಿದ್ಯಾ ರುದ್ರ? ಸರಿ ಆಯಿತು ಬಿಡು, ಸಹಾಯ ಮಾಡು, ಯಾಕಂದರೆ ಇನ್ನು ಸ್ವಲ್ಪ ದಿನ ಅಷ್ಟೇ ಅಲ್ವಾ ನಿನಗೆ ಈ ಮನೇಲಿ ಅವಕಾಶ ಇರೋದು. ತದನಂತರ ನೀನು ಮನೆ ಬಿಟ್ಟು ಹೋಗ್ಬೇಕಾಗತ್ತೆ. ಆನಂತರ ಜೀವನ ನಡೆಸೋದಕ್ಕೆ ಇದನ್ನೆಲ್ಲ ಕಲೀಲೇಬೇಕಲ್ವ? ಮಾಡು ಮಾಡು, ನಿನಗೂ ಕಷ್ಟ ಆಗೋದಿಲ್ಲ ಅಂತ ಸಾಕ್ಷಿಯವರು ಹೇಳ್ತಾರೆ. ನಿಜವಾಗ್ಲೂ ರುದ್ರವರ ಮನಸ್ಸಿಗೆ ಬೇಜಾರಾಗತ್ತೆ. ಅತ್ತ ಕಡೆ ಭಾರ್ಗವಿ ಕೋರ್ಟಿಗೆ ಬಂದಿದ್ದಾಳೆ. ಕೋರ್ಟಿಗೆ ಬರ್ತಿದ್ದಾಗೆ ಆಕೆ ಯಾವಾಗಲೂ ಕೂಡ ಟೈಪಿಂಗ್ ಮಾಡ್ತದಂಥ ಟೈಪಿಂಗ್ ಟೇಬಲ್ ಯಾವುದು ಕೂಡ ಇಲ್ಲ, ಎಲ್ಲವನ್ನ ಕೂಡ ತೂರಿ ಬಿಸಾಡಿದ್ದಾರೆ. ಅದನ್ನ ನೋಡಿದ್ದೆ ಯಾರು ಮಾಡಿದ್ದು ಯಾರು ಮಾಡಿದ್ದು ಅಂತ ಹೇಳಿ ಎಲ್ಲರನ್ನ ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ಬಟ್ ಯಾರು ಕೂಡ ಯಾರು ಅನ್ನೋ ವಿಷಯವನ್ನ ಹೇಳೋಕೆ ಮುಂದಾಗ್ತಾನೆ ಇಲ್ಲ. ಇದೆಲ್ಲದರ ನಡುವೆ ಆತ ಕಡೆ ಜೆ.ಪಿ ಪಾಟೀಲ್ ಅವರ ಒಂದು ಅಸಿಸ್ಟೆಂಟ್ಸ್ ಬರ್ತಾರೆ. ಏನ್ ಭಾರ್ಗವಿ, ಕೋರ್ಟಿಗೆ ಬಂದ್ಬಿಟ್ಟಿದ್ಯಾ? ನಿಮ್ಮ ಅಪ್ಪನ ತಿರ್ಕೊಂಡು ಯಾವ ಹುಚ್ಚಾಸ್ಪತ್ರೆ ತಿರುಗ್ತಿರ್ತೀಯ ಏನು ಅನ್ಕೊಂಡೆ, ಆದ್ರೆ ನೀನ್ ನೋಡಿದ್ರೆ ಕೋರ್ಟಿಗೆ ಬಂದಿದ್ಯಲ್ಲ, ಸುಮ್ಮನೆ ಹೋಗ್ಬಿಟ್ಟು ನಿಮ್ಮ ಅಪ್ಪನ ಹತ್ರ ಹೋಗಿ ನೋಡ್ಕೊಂಡು ಮನೇಲಿರು, ಕೋರ್ಟ್ಗೆಲ್ಲ ಯಾಕೆ ಬರ್ತೀಯ ಅಂತ ಕೇಳ್ತಿದ್ರೆ ನೀನ್ ಯಾರು, ಇದೇ ನಿಮ್ಮಪ್ಪಂದ ಕೋರ್ಟು ಅಂತ ಹೇಳಿ ಭಾರ್ಗವಿ ಕೇಳಿದಾಗ ನಮ್ಮಪ್ಪಂದು ಅಲ್ಲ ನಿಮ್ಮಪ್ಪಂದು ಅಲ್ಲ ಅಲ್ವಾ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಕೋರ್ಟಿಗೆ ಬರೋದನ್ನ, ಕೇಸ್ ನಡೆಸೋದನ್ನ ನಿಮ್ಮಿಂದ ನಿಲ್ಸೋಕ್ಕಾಗೋದಿಲ್ಲ ಅಂತ ಜೋರು ಮಾಡಿ ರೊಚ್ಚಿಗೆ ಹೇಳ್ತಾಳೆ. ನಂತರ ತುಂಬಾನೇ ಅಪ್ಸೆಟ್ ಆಗಿದ್ದಾಳೆ. ಅಲ್ಲಿಗೆ ಟೀ ತಂದು ಕೊಡ್ತಾರೆ ಅಂಗಡಿಯವರು. ಯಾಕೆ ಇಷ್ಟು ಅಪ್ಸೆಟ್ ಆಗಿದ್ರ ಅಂದಾಗ ನಿಜವಾಗ್ಲೂ ಒಳ್ಳೇದಕ್ಕೆ ನ್ಯಾಯಕ್ಕೆ ಕಾಲನೇ ಇಲ್ಲ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಅಪ್ಪಂಗೆ ಇಂಥ ಪರಿಸ್ಥಿತಿ ಆಗೋಯ್ತು ಅಂದಾಗ ಏನಾಯ್ತು ಏನು ಅಂತ ಕೇಳ್ತಾರೆ. ಯಾರೋ ರೌಡಿಗಳು ಬಂದು ಅವರನ್ನ ತುಂಬ ಚೆನ್ನಾಗಿ ಹೊಡೆದಾಕ್ಬಿಟ್ಟಿದ್ದಾರೆ, ಅದರಿಂದ ಅವ್ರ ತಲೆಗೆ ಪೆಟ್ಟಾಗಿದೆ, ಹಾಗಾಗಿ ಅವ್ರಿಗೆ ತುಂಬಾನೇ ಹುಷಾರಿಲ್ಲ ಅಂತ ಕೂಡ ಹೇಳ್ತಾರೆ. ಖಂಡಿತ ರವೀಂದ್ರ ಭಟ್ಕಳ್ ಅವರು ತುಂಬ ಒಳ್ಳೆಯವರು, ಅವ್ರಿಗೆ ಒಳ್ಳೇದಾಗತ್ತೆ ಅಂತಾನೆ ಕೂಡ ಅವರು ತಿಳಿಸ್ತಾರೆ. ನಂತರ ಇಲ್ಲಿ ಅರ್ಜುನ್ ಅಮ್ಮ ಯಾವುದೇ ಕಾರಣಕ್ಕೂ ಭಾರ್ಗವಿ ಅಮ್ಮ ಇಲ್ಲಿ ಕೆಲ್ಸಕ್ಕೆ ಬರಬಾರ್ದು, ಖಂಡಿತ ಬಂದರೆ ಎಲ್ಲರಿಗೂ ಕೂಡ ಆಹಾರ ಆಗಿ ಬಿಡ್ತಾರೆ ಅನ್ಕೋತಿರ್ತಾರೆ. ಅಶ್ವಲಿ ಅನ್ನಪೂರ್ಣ ಅವ್ರು ಬಂದದ್ದೇ ಅಚ್ಚ ಕಾಫಿ ಕೊಡೋಕೆ ಅಂತ ಬರ್ತಾರೆ. ಅನ್ನಪೂರ್ಣ ಅವ್ರನ್ನ ನೋಡಿದ್ದೆ ಶಾಕ್ ಆಗುತ್ತೆ. ನಾನು ಭಾರ್ಗವಿಗೆ ಹೇಳಿದ್ದೆ ಯಾವುದೇ ಕಾರಣಕ್ಕೂ ಜೆ.ಪಿ ಪಾಟೀಲ್ ಆಫರನ್ನು ಒಪ್ಕೋಬೇಡಿ ಅಂತ, ಬಟ್ ಕಳಿಸ್ಬಿಟ್ಲಾ ನಿಮ್ಮನ್ನ ಅಂತ ಹೇಳಿದಾಗ ಇಲ್ಲ, ನನ್ನ ಮಗ್ಳಿಗೆ ಗೊತ್ತಿಲ್ಲ, ಅವಳು ಗೊತ್ತಿಲ್ಲದಾಗೆ ನಾನೇ ಬಂದಿರೋದು, ನನಗೆ ದುಡ್ಡಿನ ಅವಶ್ಯಕತೆ ಇದೆ, ಆದರೆ ದಯವಿಟ್ಟು ನಾನು ನಿಮ್ಮ ಹತ್ರ ಕೇಳ್ಕೊತೀನಿ, ನೀವು ನನ್ನ ಮಗಳ ಪರ ಇದ್ದೀರಾ ಅಂತ ಗೊತ್ತಿದೆ, ಆದರೆ ಯಾವುದೇ ಕಾರಣಕ್ಕೂ ಅವಳನ್ನ ಕೇಸ್ ತೊಗೋಬೇಕು ಅದು ಇದು ಅಂತ ಹೇಳಬೇಡಿ, ನಮಗೆ ಸಾಕಾಗ್ಬಿಟ್ಟಿದೆ, ನಮ್ಮ ಬದುಕು ನಮಗಿದ್ರೆ ಅಷ್ಟೇ ಸಾಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ. ನಂತರ ಅವರು ಹೇಳಿದ್ದು ಸರಿ ಅನಿಸುತ್ತೆ. ಬಟ್ ಆದರೂ ಕೂಡ ಭಾರ್ಗವಿಗೆ ಈ ರೀತಿ ಸತ್ಯವನ್ನ ಹೇಳದೆ ಇರೋದು ಸಾಧ್ಯ ಇಲ್ಲ, ಈ ಧರ್ಮ ಯುದ್ಧದಲ್ಲಿ ಖಂಡಿತ ಧರ್ಮ ಗೆಲ್ಲಬೇಕಾಗತ್ತೆ ಅಂತ ಹೇಳಿ ಭಾರ್ಗವಿಗೆ ಸತ್ಯವನ್ನ ಹೇಳಿಬಿಡ್ತಾರೆ. ನಿಮ್ಮಮ್ಮ ಇಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ ಅಂತ. ಈ ವಿಷಯ ಗೊತ್ತಾಗಿದ್ದೆ ಭಾರ್ಗವಿ ಕೆಂಡಾಮಂಡಲ ಆಗಿದೆ. ಜೆ.ಪಿ ಪಾಟೀಲ್ ಮನೆಗೆ ಬರ್ತಿದ್ರೆ ಇಲ್ಲಿ ಜೆ.ಪಿ ಪಾಟೀಲ್ ಮನೆಗೆ ಶಕ್ತಿ ಪ್ರಸಾದ್ ವಂದನ ಇಬ್ರು ಕೂಡ ಬರ್ತಾರೆ. ಬರ್ತಿದ್ದಾಗೇನೆ ಇಲ್ಲಿ ಜೆ.ಪಿ ಪಾಟೀಲ್ ಎಲ್ಲರೂ ಕೂಡ ಸೇರ್ಕೊಂಡು ಅನ್ನಪೂರ್ಣ ಅವ್ರನ್ನ ಅವಮಾನ ಮಾಡ್ತಿದ್ದಾರೆ. ನಿನಗೆ ಇದೇ ಲಾಯಕ್ಕಾದ ಕೆಲಸ, ನೀನು ಇದಕ್ಕೆ ಯೋಗ್ಯಳು ಅಂತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ವಂದನ ಒಂದು ಕೈ ಮೇಲೆ ಅನ್ನೋ ರೀತಿಯಲ್ಲಿ ಕ್ಲೀನ್ ಮಾಡಬೇಕಿದ್ರೆ ನನ್ನ ಕಾಲಲ್ಲೂ ಸ್ವಲ್ಪ ಆಗ್ಬಿಟ್ಟಿದೆ, ಕ್ಲೀನ್ ಮಾಡಿ ಅಂತ ಹೇಳ್ತಾರೆ. ಇದರಿಂದಾಗಿ ಅನ್ನಪೂರ್ಣ ಏನೂ ಕೂಡ ಅನ್ಕೊಳ್ಳೋ ಕ್ಲೀನ್ ಮಾಡೋಕೆ ಮುಂದಾಗ್ತಾರೆ. ಮುಂದಾಗ್ತಿದ್ದಾಗೆ ಇನ್ನೇನು ಅವಳ ಪಾದನ ಮುಟ್ಟಬೇಕು ಅನ್ನುವಷ್ಟರಲ್ಲಿ ಭಾರ್ಗವಿ ಬಂದಿದ್ದೆ ತನ್ನ ಅಮ್ಮನ್ನ ಎಳ್ಕೊಂಡು ಹೋಗ್ತಿದ್ದಾಳೆ. ಜೆ.ಪಿ ಪಾಟೀಲ್, ಶಕ್ತಿ ಪ್ರಸಾದ್ ಎಲ್ಲರನ್ನು ಹುಟ್ಟನ್ನ ಕೂಡ ಅಲ್ಲೇ ಅಡಗಿಸಿಡ್ತಿದ್ದಾಳೆ ಅಂತ ಹೇಳ್ಬೋದು. ಎಲ್ಲರ ಹುಟ್ಟನ್ನ ಅಡಗಿಸಿ ಎಲ್ಲರನ್ನ ಕೂಡ ಮಕಾಡೆ ಮಲಗಿಸಿ ಅಮ್ಮನ್ನ ಎಳ್ಕೊಂಡು ಹೋಗ್ಬೇಕಿದ್ರೆ ಬೃಂದ ಎಂಟ್ರಿ ಕೊಡ್ತಾಳೆ. ನೀನು ಈ ರೀತಿ ಅಮ್ಮನ ಕರ್ಕೊಂಡು ಹೋಗಾಗಿಲ್ಲ ಅಂತಂದ್ರೆ ಅಕ್ಕನೂ ಅನ್ನೋದನ್ನ ನೋಡ್ದ ರಪ್ಪಂತ ಕಪಾಳ ಮೋಕ್ಷ ಮಾಡಿದ್ದ. ಇಲ್ಲಿ ಭಾರ್ಗವಿ ತನ್ನ ಅಮ್ಮನ ಕರ್ಕೊಂಡು ಹೋಗ್ತಿದ್ದಾಳೆ. ಹಾಗಿದ್ರೆ ಏನಾಗಬಹುದು ಮುಂದೆ ತಿಳ್ಕೊಬೇಕಾ? ಹಾಗಿದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ.